ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಮೊಬೈಲ್ ಲೋಕದ ಒಂದು ಕಹಿ ಸತ್ಯನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಏನ್ ಗುರು ಕಹಿ ಸತ್ಯ ಅನ್ನೋದಾದ್ರೆ, ನಾ ಕಳೆದ ಒಂದ್ ತಿಂಗಳು 2 ತಿಂಗಳಿಂದ ನಾನು ಆಫ್ಲೈನ್ ಸ್ಟೋರ್ ಅಲ್ಲಿ ಆಗಿರ್ಬೋದು, ಆನ್ಲೈನ್ ಸ್ಟೋರ್ ಅಲ್ಲಿ ಆಗಿರ್ಬೋದು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಬಜೆಟ್ ಸ್ಮಾರ್ಟ್ ಫೋನ್ ಅಂತಂದ್ರೆ 10ರಿಂದ 12 ಸಾವಿರ ರೂಪಾಯಿ ಸ್ಮಾರ್ಟ್ ಫೋನ್ ಆಗಿತ್ತು. ಈಗ ಅದೇ ಸ್ಮಾರ್ಟ್ ಫೋನ್ ಬೆಲೆ ಕೇಳಿದ್ರಪ್ಪ ಅಂದ್ರೆ 15ರಿಂದ 18 ಸಾವಿರ ರೂಪಾಯಿ ಈ ಒಂದು ಬೆಲೆನ ಜಾಸ್ತಿ ಆಗ್ತಾ ಇದೆ. ಬೆಲೆ ಜಾಸ್ತಿ ಆಗೋದಕ್ಕೆ ಕಾರಣ ಆದ್ರೂ ಏನಿರ್ಬೋದು ಅನ್ನೋದನ್ನ ನಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ನಮ್ಮ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ಬಟನ್ ಕೂಡ ಆನ್ ಮಾಡ್ಕೋಬಹುದು. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇದ್ದೀರಾ Ganesh in Kannada tech update YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಮೊಬೈಲ್ ನ ಬೆಲೆ ಏರಿಕೆ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾ ಹೇಳ್ಬೇಕಂತಂದ್ರೆ ಈ ಸ್ಮಾರ್ಟ್ ಫೋನ್ ಗಳನ್ನ ಏನ್ ನೋಡ್ತಾ ಇದ್ದೀನಿ, ನಾ 15,000 ರೂಪಾಯಿಗೆ ಇರ್ತಕ್ಕಂತ ಒಂದು ಬೆಲೆಯ ಸ್ಮಾರ್ಟ್ ಫೋನ್ ಇವಾಗ 18,000 ರೂಪಾಯಿ ಆಗ್ತಾ ಇದೆ. ಯಾಕಿರ್ಬೋದು ಈ 2,000 ಅಲ್ಲ ಯಾಕೆ ಏರ್ತಾ ಇದೆ? ಇಲ್ಲಿ 40 to 60% ನಮ್ಗೆ ರೇಟ್ ಯಾಕೆ ಹೈಪ್ ಆಗ್ತಾ ಇದೆ ಅಂತ ನಿಮ್ಗೆ ನೋಡ್ತಾ ಇದ್ರೆ, ಸೊ ಎಲ್ಲರೂ ಕೂಡ ಹೇಳ್ತಾರೆ GST rate ಕಮ್ಮಿ ಆಗಿದೆ, GST rate ಕಮ್ಮಿ ಆಗಿದೆ ಅಂತ. ಎಲ್ರು GST rate ಕಮ್ಮಿ ಆಯ್ತು, ಇಲ್ಲಿ 10 ರೂಪಾಯಿ ಕೈಯಲ್ಲಿ ಕೊಟ್ಟು 100 ರೂಪಾಯಿ ಕಿತ್ಕೊಳ್ಳೋ ಸ್ಟ್ರಾಟಜಿ ಇಲ್ಲಿ ಕಂಪನಿಗಳು ಮಾಡುತ್ತೆ. ಸೊ ಅದು ನಿಮ್ಗೆ ಗೊತ್ತಾಗಲ್ಲ. ಜಸ್ಟ್ GST ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ಮಾತ್ರ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಆದ್ರೆ 10 ರೂಪಾಯಿ ಕೊಟ್ಟು 100 ರೂಪಾಯಿ ಕಿತ್ಕೋತಾ ಇದೆ ಕಂಪನಿ ಅಂತ ಅಂದ್ಬಿಟ್ಟು ನೀವು ವಿಚಾರಣೆ ಮಾಡಿರಲ್ಲ. ಹೊಸ ಫೋನ್ ಲಾಂಚ್ ಆದಾಗ ಅದರ ನೆಕ್ಸ್ಟ್ ವರ್ಷನ್ ಏನಿರುತ್ತೆ, ಇವಾಗ 14C ಇದೆ, 15C launch ಆದಾಗ 14C rate price drop ಆಗಬೇಕಾಗಿರುತ್ತೆ. ದಯವಿಟ್ಟು ಇಲ್ಲಿ ನೀವು ಆ ರೀತಿ ಥಿಂಕ್ ಮಾಡಕ್ಕೆ ಹೋಗ್ಬೇಡಿ. ಏನ್ ಪ್ರೈಸ್ ಡ್ರಾಪ್ ಆಗುತ್ತೆ 6 ತಿಂಗಳಾದ್ಮೇಲೆ ಅಂತ ನಾವೇನ್ ಅನ್ಕೊಂಡಿದ್ವಿ, ಅದು ಪ್ರೈಸ್ ಇನ್ನೂ ಕೂಡ ಹೈಕ್ ಆಗ್ತಾ ಇದೆ. ಮೇನ್ ರೀಸನ್ ಏನಿರ್ಬೋದು ಇದಕ್ಕೆ ಅಂತ ಇವಾಗ ನೆಕ್ಸ್ಟ್ ಒಂದು ಪಾಯಿಂಟ್ ಬೈ ಪಾಯಿಂಟ್ ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಂತೆ. ರೀಸನ್ ಆಫ್ ಪ್ರೈಸ್ ಹೈಕ್, ಬೆಲೆ ಏರಿಕೆಗೆ ಮುಖ್ಯ ಕಾರಣ ಏನಾಗಿರ್ಬೋದು? ಈ ನಾವೇನ್ ಸ್ಮಾರ್ಟ್ ಫೋನ್ ಅಲ್ಲಿ ಯೂಸ್ ಮಾಡ್ತಿರ್ತಕ್ಕಂಥ ಚಿಪ್ಸೆಟ್ ಆಗಿರ್ಬೋದು ಮತ್ತೆ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು. ನಮ್ಮ ಮೇನ್ ಸ್ಮಾರ್ಟ್ ಫೋನ್ ಯೂಸ್ ಆಗ್ಬೇಕಾದ್ರೆ ಪ್ರೊಸೆಸರ್ is main important ಆಗಿರುತ್ತೆ. ಈ ಪ್ರೊಸೆಸರ್ ಮತ್ತೆ ನಮಗೆ ಸಿಗ್ತಿರ್ತಕ್ಕಂಥ ಸೈಡ್ ಕಾಂಪೋನೆಂಟ್ಸ್ ಗಳಾಗಿರ್ಬೋದು, ಇವುಗಳ ಬೆಲೆ ಜಾಸ್ತಿ ಆಗಿರ್ಬೋದು. ನಾವೇನ್ ದಿನನಿತ್ಯ ಈ AI ಗಳನ್ನ ಯೂಸ್ ಮಾಡ್ತಾ ಇದೀವಿ, ಒಬ್ಬ ಫೋಟೋಗ್ರಾಫರ್ ಕೂಡ ಮಾಡಕ್ ಆಗದಿರೋಂಥ ಫೋಟೋಗಳನ್ನ ನಾವ್ ಯಾವ ರೀತಿಗೆಲ್ಲ ಈ AI generate ಮಾಡ್ಕೊಡುತ್ತೆ ಅಂತ ನಾವು ನೋಡಿದೀವಿ. ಹೀಗಾಗಿ ಆ ಫ್ಯೂಚರ್ಸ್ ಗಳೆಲ್ಲ ನಾವು ಸ್ಟಾರ್ಟಿಂಗ್ ಅಲ್ಲಿ ಈ ಪ್ರೀಮಿಯಂ ಸ್ಮಾರ್ಟ್ ಫೋನ್ ಮತ್ತೆ ಫ್ಲಾಗ್ಶಿಪ್ ಲೆವೆಲ್ ಸ್ಮಾರ್ಟ್ ಫೋನ್ ಗಳೆಲ್ಲ ನೋಡ್ತಾ ಇದೀವಿ. ಇವಾಗ ಬಜೆಟ್ ಸ್ಮಾರ್ಟ್ ಫೋನ್ ಅಲ್ಲಿ ಕೂಡ ನಾವು ನೋಡ್ತಾ ಇದೀವಿ. ಸೊ ಇದೇ ಗುಡಿ ನೋಡಿದ್ರು ಕಂಪನಿಯವರ ಸ್ಟ್ರಾಟಜಿ ಅಂತಂದ್ರೆ ಬಜೆಟ್ ಫೋನ್ ಅಲ್ಲಿ ಕೊಟ್ರು, ನಾವು ಕೂಡ ಯೂಸ್ ಮಾಡಿದ್ವಿ, ಅದ್ರ ಏನ್ ಬೆನಿಫಿಟ್ಸ್ ಗಳನ್ನ ತಗೋಬೇಕು ತುಂಬಾ ತಗೊಂಡ್ವಿ. ಸೊ ಇವಾಗ ಕಂಪ್ನಿ ನಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೇಬೇಕಲ್ವಾ, ಫ್ರೀ ಆಗಿ ಕೊಟ್ಟು ನೋಡಿದ್ರು ಇವಾಗ ದುಡ್ಡು ಕಿತ್ಕೊಂಡು ನಮ್ಗೆ ಫ್ರೀ ಆಗಿ ಕೊಡ್ತಿದ್ದಾರೆ, ಅಷ್ಟೇ ಡಿಫರೆನ್ಸ್. ಯಾಕಂತಂದ್ರೆ AI features ನಮಗೆ ಬಜೆಟ್ ಸ್ಮಾರ್ಟ್ ಫೋನ್ಗಳಲ್ಲಿ ಇರಲಿಲ್ಲ. ಸೊ ಬಜೆಟ್ ಸ್ಮಾರ್ಟ್ ಫೋನ್ಗಳಲ್ಲಿ ಕೂಡ ಇನ್ಬಿಲ್ಟ್ ನಮಗೆ AI processor ಅಲ್ಲಿ ಕೊಟ್ಬಿಟ್ಟು ಈ ಒಂದು AI ನ ನಾವು ಯೂಸ್ ಮಾಡೋದು ಕಲ್ತಾಗಿಂದ ನಮಗೆ ಬಜೆಟ್ ಅಲ್ಲಿ ಜಾಸ್ತಿ ಹೈಪ್ ಮಾಡಿದ್ರು, ಅಷ್ಟು ರೀಸನ್. ಇನ್ನೊಂದು ರಾ ಮಟೀರಿಯಲ್ ಕೂಡ ಕಾಸ್ಟ್ ಜಾಸ್ತಿ ಆಗ್ತದೆ. ರಾ ಮಟೀರಿಯಲ್ಸ್ ಅಂದ್ರೆ ಈ ಡಿಸ್ಪ್ಲೇ ಬಂತು, ಸ್ಪೀಕರ್ ಬಂತು, ಬಟನ್ಸ್ ಬಂತು, ಸೊ ಇವುಗಳ ರಾ ಮೆಟೀರಿಯಲ್ಸ್ ಅಂತ ಕರೀತಾರೆ. ಸೊ ಇವುಗಳ ಬೆಲೆನೂ ಕೂಡ ಜಾಸ್ತಿ ಆದಾಗೆಲ್ಲ ಕಂಪ್ನಿ ಏನ್ ಮಾಡುತ್ತೆ, ಆ ಒಂದು ಬೆಲೆ ರೇಟ್ ಕೊಟ್ಟು ತಗೊಂಡು ಆಮೇಲೆ ನಾವುಗಳಿರ್ತೀವಲ್ಲ ಮಾರ್ಕೆಟ್ ಅಲ್ಲಿ ನಮ್ಮ ಗ್ರಾಹಕರು ನಮ್ಮ ಮೇಲೆನೆ ಆ ಒಂದು ರೇಟ್ ನ ನಮ್ಮ ಮೇಲೆನೆ ಹಾಕ್ತಾರೆ. ತುಂಬಾ ಸಿಂಪಲ್ ಆಗಿರುತ್ತೆ ಇದೊಂದು ಲಾಜಿಕ್, ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. GST ಕಮ್ಮಿ ಆಗಿದೆ ಅಂತ ಬಂದ್ಬಿಟ್ಟು ಆಫ್ಲೈನ್ ಸ್ಟೋರ್ ಜಗಳ ಮಾಡೋದಲ್ಲ, ಓಕೆನಾ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು, ಡಾಲರ್ಗಳ ಏರಿಕೆ. ಸೊ ಯಾವ ರೀತಿ ಡಾಲರ್ಗಳು ಏರುತ್ತಲ್ಲ, ಸೊ ನಾವೀಗ ಫೋನ್ನ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ನಮ್ಮ ದೇಶದಲ್ಲಿ ಯಾವುದೇ ಫೋನ್ ಸ್ಮಾರ್ಟ್ ಫೋನ್ಗಳು ನೀವು ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಯಾವುದು ತಲೆ ಓಡ್ಸೋಕೆ ಹೋಗಬೇಡಿ. ಯಾಕಂತಂದರೆ ಎಲ್ಲ ನಮ್ಗೆ ಏನು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತೀವಿ ಎಲ್ಲ ಇಂಪೋರ್ಟೆಡ್ ಮಾಲ್ಸ್ಗಳು ಇಂಪೋರ್ಟ್ ಮಾಡ್ಕೋತೀವಿ, ನಾವು ಆಮದು ಮಾಡ್ಕೊಳ್ತೀವಿ. ಸೊ ಆಮದು ಮಾಡ್ಕೊಳ್ಳೋ ಟೈಮಲ್ಲಿ ಅಲ್ಲಿನ ಪ್ರೈಸ್ ಏನಿರುತ್ತೆ ಅಲ್ವಾ, ಸೊ ಡಾಲರ್ಗಳಲ್ಲಿ ನಾವು ಆ ಡಾಲರ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿ ನಾವು ಪರ್ಚೇಸ್ ಮಾಡಬೇಕಾಗೈತೆ. ಅದನ್ನು ನೇರವಾಗಿ ಏನು ಜಾಸ್ತಿ ರೇಟ್ ಆಗಿರುತ್ತೆ ಅದನ್ನು ಕಂಪ್ನಿ ಕೊಟ್ಟು ತಗೊಳುತ್ತೆ. ಆಮೇಲೆ ಅದು ಸೀದಾ ನಮ್ಮ ಕಸ್ಟಮರ್ಸ್ ಅಂದರೆ ನಾವು ನೀವೇನಿದ್ದೀವಿ ಗ್ರಾಹಕರು ನಮ್ಮ ಮೇಲೇ ಪರಿಣಾಮ ಬೀಳುತ್ತೆ ಅಷ್ಟೇ. ಇನ್ನೊಂದು GST ಯಾವ ರೀತಿ ಇರುತ್ತಲ್ಲ, ಈಗ ನಾವು ಜಾಸ್ತಿಗೆ ಹೆಂಗೆ ನಾವು ಲಕ್ಷಗಟ್ಟಲೆ ಖರ್ಚು ಮಾಡ್ತೀವಿ ಹಾಗೆ ಲಕ್ಷಗಟ್ಟಲೆ GST rate ಕೂಡ ಜಾಸ್ತಿ ಇರುತ್ತೆ. ಸೊ ಆ GST rate ಏನಿದೆ ನಾವು ಇನ್ವೆಸ್ಟ್ ಮಾಡಿರ್ತಾರೆ ಕಂಪ್ನಿಯವರು, ಆ GST ರೇಟ್ನು ಕೂಡ ಇಲ್ಲಿ ನಮಗೆ ಇವನ್ ನಮಗೆ ಚಾರ್ಜರ್ ಪ್ಯಾಕ್ ಮಾಡಿರೋ ರ್ಯಾಪ್ಗೂ ಕೂಡ ಇಲ್ಲಿ ಜಾಸ್ತಿ ಕಾಸ್ಟ್ ಇನ್ವೆಸ್ಟ್ ಮಾಡಿ ಕಂಪ್ನಿ ಪರ್ಚೇಸ್ ಮಾಡಿರುತ್ತೆ. ಆ ಒಂದು ಚಾರ್ಜಸ್ ಅನ್ನು ಕೂಡ ನಮ್ಮ ಮೇಲೇನೆ ಹಾಕ್ತಾರೆ. ಸೊ ಟೋಟಲ್ ನಮಗೆ ಫೋನ್ ಪ್ರೈಸ್ ಹೇಳ್ತಾರೆ, ಬಟ್ ಬಾಕ್ಸ್ ಒಳಗಡೆ ಅಬ್ಸರ್ವ್ ಮಾಡಿ ಒಂದು ಫೋನ್ಗೆ ಹಾಕಿರೋ ಕವರ್ಗೂ ಕೂಡ ಒಂದು ಪ್ರೈಸ್ನ ವ್ಯಾಲ್ಯೂ ಮಾಡಿರ್ತಾರೆ. ಅದು ಕಂಪ್ನಿಯ ಸ್ಟ್ರಾಟಜಿ ಗುರು. ಮತ್ತೆ ಒಂದು ವಿಷಯದ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಆಮದು ಮತ್ತೆ ರಫ್ತು ಅಂತ ಹೇಳಿದೆ. ಸೊ ಈ ಗಾಡಿಗಳಲ್ಲಿ ನಾವೇನ್ ಲೋಡ್ ಮಾಡ್ತೀವಿ ಗೂಡ್ಸ್ಗಳಲ್ಲಿ ಮೊಬೈಲ್ಸ್ಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತಿರ್ಬೇಕು. ಮೊಬೈಲ್ಸ್ಗಳನ್ನ ನಾವು ಎದರಲ್ಲಿ ಇಟ್ಕೊಂಡು ಬರಬೇಕು, ವೆಹಿಕಲ್ ಅಲ್ಲಿ. ಸೊ ವೆಹಿಕಲ್ಗಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಹಾಕ್ಲೇಬೇಕು. ಸೊ ಹಿಂಗಾಗಿ ಈ ಡೀಸೆಲ್ ಮತ್ತೆ ಪೆಟ್ರೋಲ್ ರೇಟ್ಗಳು ಹೆಂಗ್ ಜಾಸ್ತಿ ಆಗುತ್ತೆ, ಸೊ ಅವ್ರು ಅದನ್ನ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಪೆಟ್ರೋಲ್ಗೂ ಡೀಸೆಲ್ಗೂ ಕೂಡ ಆ ಒಂದು ರೇಟನ್ನು ಕೂಡ ನಮ್ಮ ಮೇಲೆ ಹಾಕ್ತಾರೆ. ಕಂಪ್ನಿಯ ಒಂದು ಮೇನ್ ಸ್ಟ್ರಾಟಜಿ ಇದು ಕೂಡ. ಸೊ ಈ ಒಂದು ಯಾಕೆ ಅವ್ರ ಬೆಲೆ ಜಾಸ್ತಿ ಆದ್ರೆ ನಮಗ್ ಮೊಬೈಲ್ ರೇಟ್ ಅಲ್ಲಿ ಯಾಕೆ ಜಾಸ್ತಿ ಆಗ್ತಾರೆ? ಯಾಕಂದ್ರೆ ಆ ಫೋನ್ ನ ಆ ವೆಹಿಕಲ್ ಅಲ್ಲಿ ಇಟ್ಕೊಂಡು ಬರ್ಬೇಕು ತಾನೆ. ಎಷ್ಟು ಪ್ರೈಸ್ ಜಾಸ್ತಿ ಆಗುತ್ತೋ ಒಂದರಿಲ್ಲ ಒಂದು ಚೈನ್ ಸೆಟ್ಟಿಂಗ್ ಇದ್ದಂಗಿದೆ. ಒಂದು ಫೋನ್ ಇಲ್ಲ ಅಂತಂದ್ರೆ ಯೂಸ್ ಮಾಡೋದು ತುಂಬಾ ಕಷ್ಟ ಇದೆ, ನೆಟ್ ಇಲ್ಲ ಅಂತಂದ್ರೆ ರಿಚಾರ್ಜ್ ಮಾಡ್ಕೊಳ್ಳೋದು ಎಷ್ಟು ತುಂಬಾ ಕಷ್ಟ ಇದೆ. ಸೊ ನಾವು ರಿಚಾರ್ಜ್ ಮಾಡ್ಕೊಳ್ಳೇಬೇಕು, ನೆಟ್ ಯೂಸ್ ಮಾಡಲೇಬೇಕು. ನೆಟ್ ಯೂಸ್ ಮಾಡಬೇಕು ಅಂದ್ರೆ ಒಂದು ಸ್ಮಾರ್ಟ್ ಫೋನ್ ಬೇಕೇ ಬೇಕು. ಸೊ ಈ ಮೂರಕ್ಕೂ ಯಾವ ರೀತಿ ಕನೆಕ್ಷನ್ ಇಟ್ಟಿದಾನೋ, ಸೊ ಹಾಗೆ ಒಂದು ಆಮದು ರಫ್ತು ಮಾಡ್ಕೊಳ್ಬೇಕಾದ್ರೆ ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ವೆಹಿಕಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸೋಕೆ ವೆಹಿಕಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎಲ್ಲ ನೋಡ್ಕೊಂಡು ಕಂಪನಿ ಒಂದು ಮೇನ್ ಸ್ಟ್ರಾಟಜಿ ಅಂತಂದ್ರೆ ಪ್ರೈಸ್ ಹೈಕ್ ಮಾಡೋದು, ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡೋದು, ಗ್ರಾಹಕರ ಮೇಲೆ ದುಡ್ಡನ್ನ ಕಿತ್ಕೊಳ್ಳೋದು, ಇಷ್ಟೇ ಇಂಪಾರ್ಟೆಂಟ್ ಸ್ಟ್ರಾಟಜಿ ಆಗಿರುತ್ತೆ. ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಕಂಪ್ನಿಗಳ ಮೇನ್ ಮಾರ್ಕೆಟಿಂಗ್ ಅಲ್ಲಿ ಏನ್ ಸ್ಟ್ರಾಟಜಿ ಯೂಸ್ ಮಾಡುತ್ತೆ. ಸೊ ಇವಾಗ ಪ್ರೆಸೆಂಟ್ಲಿ ನಾನು ಯಾವಾಗಲೂ ಹೇಳ್ತಾನೆ ಬರ್ತೇನೆ, ರೀಬ್ರ್ಯಾಂಡಿಂಗ್ ಮಾಡಿರ್ತಾರೆ, ರೀಬ್ರ್ಯಾಂಡಿಂಗ್ ಮಾಡಿರ್ತಾರೆ, ರೀಬ್ರ್ಯಾಂಡಿಂಗ್. ಒಂದು ಸ್ಮಾರ್ಟ್ ಫೋನ್ ಈ ಕಡೆ T4 ಬಿಟ್ರೆ ಈ ಕಡೆ iQOO Z10 ಬಿಡ್ತಾರೆ. ಸೊ ಯಾಕೆ ಈ ರೀತಿ ಮಾಡುತ್ತೆ ಅಂತ ಗೊತ್ತಿಲ್ಲ, ಬಟ್ ಒಂದೇ ಮಾಡಲ್ನ ಎರಡು ಮಾಡಲ್ ಆಗಿ ಹೆಸರುಗಳನ್ನ ಚೇಂಜ್ ಮಾಡಿ ಬಿಟ್ಟಿರ್ತಾನೆ. ಸೊ ಹಾಗಾಗಿ ಸ್ಟಾಕ್ ಜಾಸ್ತಿ ಉಳಿತಪ್ಪ ಅಂತಂದ್ರೆ ಏನ್ ಮಾಡ್ತಾನೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಮೋಡಿಫೈ ಮಾಡಿ, ಅಂದ್ರೆ ಬ್ಯಾಕ್ ಡಿಸೈನ್ ಚೇಂಜ್ ಮಾಡಿ, ಆಮೇಲೆ ಕ್ಯಾಮ್ರಾಗಳ ಲೋಗೋ ಚೇಂಜ್ ಮಾಡಿ, ಇವುಗಳನ್ನ ಡಿಸೈನ್ ಚೇಂಜ್ ಮಾಡಿ ಹೆಸರನ್ನ ಮತ್ತೆ ಒಂದು ನ್ಯೂ ಹೆಸರನ್ನ ಕೊಟ್ಬಿಟ್ಟು ರೀಬ್ರ್ಯಾಂಡ್ ಅಂತಂದ್ಬಿಟ್ಟು ಮಾರ್ಕೆಟಲ್ಲಿ ನಮ್ಗೆ ರೀಬ್ರ್ಯಾಂಡ್ ಅಂತ ಹೇಳಲ್ಲ, ಮಾರ್ಕೆಟಲ್ಲಿ ಹೊಸ ಫೋನ್ ಲಾಂಚ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮಾರ್ಕೆಟಲ್ಲಿ ಮತ್ತೆ ಸೇಲಿಗೆ ಬಿಡ್ತಾರೆ, ಮತ್ತೆ ಸಖತ್ ದುಡ್ಡು ಮಾಡ್ತಾರೆ. ಯಾವುದೇ ರೀತಿ ವೇಸ್ಟ್ ಆಗಲ್ಲ. ಅದೇ ಸ್ಮಾರ್ಟ್ ಫೋನ್ನ ರೀಬ್ರ್ಯಾಂಡ್ ಮಾಡಿ, ಅಂದ್ರೆ ರೀನೇಮ್ನ ಹಾಕಿ ಮಾರ್ಕೆಟಲ್ಲಿ ಬಿಡುತ್ತಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ನಮಗೆ ಚಾರ್ಜರ್ ಕೂಡ ರಿಮೂವ್ ಮಾಡ್ತಾರೆ ಬಾಕ್ಸಿಂದ. ಸೊ ಜಸ್ಟ್ ನಾವು ಫೋನಿಗೆ ದುಡ್ಡು ಕೊಟ್ಬಿಟ್ಟು ಫೋನ್ನ ತಗೋಬೇಕು, ಆಮೇಲೆ ಚಾರ್ಜರ್ಗೆ 1000ರಿಂದ 1500 ರೂಪಾಯಿ ಖರ್ಚು ಮಾಡಿ ಒಂದು ಸಪ್ರೇಟ್ ಆಗಿ ಚಾರ್ಜರ್ನ ಪರ್ಚೇಸ್ ಮಾಡಬೇಕು. ಇದನ್ನು ಕೂಡ ನೀವು ಆಫ್ಲೈನಲ್ಲಿ ಬಂದು ನಮಗೆ ಚಾರ್ಜರ್ ಕೊಟ್ಟರೆ ಮೊಬೈಲ್ ಕೊಡು ಅನ್ನೋ ಪರಿಸ್ಥಿತಿ ಕೂಡ ಬರುತ್ತೆ. ಸೊ ಇದು 100% ಬಂದೇ ಬರುತ್ತೆ. ಕಂಪ್ನಿಗಳು ಇದು ಮೇನ್ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ. ಸೊ ಮಾಡ್ತಾರೆ ಇನ್ನಷ್ಟು ಕೆಲವಷ್ಟು ದಿನಕ್ಕೆ. ಇವಾಗ ಚಾರ್ಜರ್ ಕೊಟ್ಬಿಟ್ಟು ನಮಗೆ ಚಾರ್ಜರಿಂದ ಹುಚ್ಚು ಹಚ್ಚಿದ್ದಾರೆ. ಸೊ ಇವಾಗ ಚಾರ್ಜರ್ ಕೊಟ್ಟಿಲ್ಲ ಅಂದ್ರೆ ಫೋನ್ ಚಾರ್ಜ್ ಮಾಡ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು 1000ರಿಂದ 500 ರೂಪಾಯಿ ಖರ್ಚು ಮಾಡಿ ಸ್ಮಾರ್ಟ್ ಫೋನ್ಗೆ ಚಾರ್ಜರ್ ತಗೊಳ್ಳೇಬೇಕು. ಇಷ್ಟೆಲ್ಲ ಈ ಕಂಪ್ನಿ ಮಾಡ್ತಿರೋ ಸ್ಟ್ರಾಟಜಿ ಆದ್ರೆ, ಸೊ ನಾನ್ ನಿಮ್ಗೆ ಯಾವ ರೀತಿ ಎಲ್ಲ ಬೈ ಮಾಡ್ಬೇಕು ಅಂತ ನೋಡೋದಾದ್ರೆ, ವರ್ಷಕ್ಕೊಂದ್ಸಲಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಡೇ ಬರುತ್ತೆ, ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇ ಅಂತ ಬರುತ್ತೆ. ಸೊ ಆ ಸಮ್ಮರ್ ಸೇಲು ಅದು ಇದು ಅಂತ ಅಂದ್ಬಿಟ್ಟು ಸೇಲ್ ನಡೀತಿರುತ್ತೆ ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲೆಲ್ಲ. ಅವಾಗ ತುಂಬಾ ಅಂದ್ರೆ ತುಂಬಾ ಪ್ರೈಸ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಆ ಸಮಯದಲ್ಲಿ ನೀವೇನಾದ್ರೂ ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಪ್ರೈಸ್ ಅಲ್ಲಿ ಅಮೌಂಟ್ ನ ಸ್ವಲ್ಪ ಉಳಿಸಬಹುದು. ಇನ್ನೊಂದು ಸ್ಮಾರ್ಟ್ ಫೋನ್ ಅಲ್ಲಿ ನಿಮ್ ಹತ್ರ ಏನಾದ್ರು ಕ್ರೆಡಿಟ್ ಕಾರ್ಡ್ ಇದ್ರೆ, ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಕ್ರೆಡಿಟ್ ಕಾರ್ಡ್ ಇದ್ರೆ, ಈ ಕ್ರೆಡಿಟ್ ಕಾರ್ಡ್ ನ ಯೂಸ್ ಮಾಡೋದ್ರಿಂದ 1000, 1500, 2000 ಕೂಡ ಇನ್ಸ್ಟೆಂಟ್ ಆಗಿ ಡಿಸ್ಕೌಂಟ್ ಸಿಕ್ಕೇ ಸಿಗುತ್ತೆ. ಸೊ ಅದ್ರ ಮೂಲಕ ನೀವು ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡಬಹುದು. ಯಾವುದೇ ಸ್ಮಾರ್ಟ್ ಫೋನ್ ಆಗಿರ್ಲಿ, ಸ್ಟಾರ್ಟಿಂಗ್ ಲಾಂಚ್ ಆದಾಗ ಪರ್ಚೇಸ್ ಮಾಡಕ್ ಹೋಗ್ಬೇಡಿ. ಏನಕ್ಕಪ್ಪ ಅಂತಂದ್ರೆ ನೀವು ಆ ಸ್ಮಾರ್ಟ್ ಫೋನ್ 6 ತಿಂಗಳ 8 ತಿಂಗಳ ಬಿಟ್ಕೊಂಡು ಹೋದ್ರಪ್ಪ ಅಂದ್ರೆ ಅಟ್ಲೀಸ್ಟ್ ಪ್ರೈಸ್ ಆದ್ರೂ ಡ್ರಾಪ್ ಆಗಿರುತ್ತೆ. ಆ ಮೂಮೆಂಟ್ ಅಲ್ಲಿ ನಾವು ಚೆನ್ನಾಗಿರೋ ಪರ್ಫೆಕ್ಟ್ ಆಗಿರೋ ಸ್ಮಾರ್ಟ್ ಫೋನ್ ನ ಪರ್ಚೇಸ್ ಮಾಡಬಹುದು. ಅದರಲ್ಲಿ ನಮಗೆ ಯಾವ ರೀತಿ ಪ್ರೊಸೆಸರ್ ಬೇಕು, ಯಾವ ರೀತಿ ರ್ಯಾಮ್ ಸ್ಟೋರೇಜ್ ಬೇಕು ಅನ್ನೋದನ್ನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅಂದ್ರೆ ಆ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಬಹುದು. ಯಾಕಂದ್ರೆ ಬೆಲೆನೂ ಕೂಡ ತುಂಬಾ ಕಡಿಮೆ ಆಗಿರುತ್ತೆ. ಮೇನ್ ನಾವು ಗ್ರಾಹಕರು ಮಾಡೋಂತ ತಪ್ಪೇನಪ್ಪ, ನಮ್ಮ ಹತ್ರ ಹಳೆ ಸ್ಮಾರ್ಟ್ ಫೋನ್ ಚೆನ್ನಾಗೇ ಇರುತ್ತೆ, 4G ಇರುತ್ತೆ, ಏನು ಕೆಲಸ ಆಗ್ತಿರಲ್ಲ ಅಂತ ಅನ್ಕೊಂಡ್ಬಿಟ್ಟು 5G switch ಆಗ್ತೀರಾ. 100% ಹೇಳ್ಬೇಕಂದ್ರೆ ಇನ್ನೂ ಕೂಡ 5G 100% switch ಆಗಿಲ್ಲ. ಹಳ್ಳಿಗಳಲ್ಲಿ ಇನ್ನು 4Gನೇ ಇದೆ, ನಾವು ಯೂಸ್ ಮಾಡೋದು 4Gನೇ ಆಗಿರುತ್ತೆ. ಸೊ ಜನ ಇರೋತಕ್ಕಂತ 4G smart phone ಬಿಟ್ಟು 5G smart phone ಗೆ ಸ್ವಿಚ್ ಆಗ್ತಾರೆ. ಸೊ ಇಲ್ಲಿ ಸುಮ್ಮನೆ ಕೈಯಲ್ಲಿರ್ತಕ್ಕಂಥ ದುಡ್ಡನ್ನ ಕೊಟ್ಟು, ಕೈಯಲ್ಲಿರ್ತಕ್ಕಂಥ ಚಲೋ ಸ್ಮಾರ್ಟ್ ಫೋನ್ ನ ಕೊಟ್ಟು ತುಂಬಾ ಬಕ್ರಾಗಳಾಗ್ತಾ ಇದ್ದಾರೆ. ಸೊ ಇದು ಸ್ವಲ್ಪ ನಿಮ್ಮ ಮೈಂಡ್ ಅಲ್ಲಿ ಇರಬೇಕು. ತಪ್ಪು ಹೇಳಿದ್ರೆ ಕ್ಷಮೆ ಇರಲಿ. ಯಾಕಂದ್ರೆ ಈ ಮಿಸ್ಟೇಕ್ ತುಂಬಾ ಜನ ಮಾಡ್ತಾರೆ. ನಾನು ಆಫ್ಲೈನ್ ಮಾರ್ಕೆಟ್ ಅಲ್ಲಿ ಕಣ್ಣಾರೆ ಕಂಡಿದ್ದೀನಿ ಕೂಡ. ಇಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು Mobile Price Hike ನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾಕೆಲ್ಲ ಪ್ರೈಸ್ ಹೈಕ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಕರೆಕ್ಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ನನ್ಗೆ ಅನ್ಕೊಂಡಿದ್ದೀನಿ. ಬಟ್ ಏನಾದರೂ ಮಿಸ್ಟೇಕ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಯೂಸ್ಫುಲ್ ಕಂಟೆಂಟ್ ನೊಂದಿಗೆ ಮತ್ತೆ ಒಂದು ವಿಡಿಯೋದಲ್ಲಿ. See the next one. ನಮಸ್ಕಾರ.